ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಬೋಧನಾಶಾಸ್ತ್ರದ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಒಂದು ವಿಶ್ಲೇಷಣೆಯ ಒಂದು ವಿಡಿಯೋ ಮಾಡ್ತೀನಿ ಅಂತಂದು ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಅನಸೂಯ ವಿ ಪರಗಿ ಎಂಬಂಥ ಪುಸ್ತಕದ ಆಧಾರಿತವಾದಂತಹ ಕನ್ನಡ ಬೋಧನಾಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳನ್ನ ಇವತ್ತಿಲ್ಲಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇವೆಲ್ಲವೂ ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಂದೇ ಹೇಳ್ಬೋದು. ತುಂಬ ಒಂದು ಏನಪ್ಪ ಅಂತಂದರೆ ಇವುಗಳನ್ನು ಯೂಸ್ಫುಲ್ ಆದಂಥ ಪ್ರಶ್ನೋತ್ತರಗಳು ಅಂತಂದು ಕೂಡ ಇಲ್ಲಿ ಹೇಳಲಾಗುತ್ತೆ. ಯಾಕಂತಂದರೆ ಅನಸೂಯ ಪರಗಿ ಪುಸ್ತಕ ಆಧಾರಿತ ಅಂತಂದಾಗ ನಿಮಗೆ ಗೊತ್ತಾಗುತ್ತೆ. ಸೊ ಈ ಪುಸ್ತಕದ ಕಾಪಿ ರೇರ್ ಕಾಪಿ ಆಗಿದೆ ಅಂತಂದು ಹೇಳ್ಬೋದು, ಎಲ್ಲಿ ಕೂಡ ಸಿಗೋದಿಲ್ಲ. ಸೊ ಈ ಒಂದು ಪುಸ್ತಕ ನನ್ನ ಕಡೆ ಇದೆ. ಸೊ ಅದಕ್ಕಾಗಿ ನಾನು ಅಲ್ಲಿ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ನೋಟ್ಸ್ ಮಾಡಿಕೊಂಡು ನಿಮ್ಮ ಜೊತೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಇಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಂದು ತೆಗೆದುಕೊಂಡಿದ್ದೇನೆ. ಇಲ್ಲಿ ಪ್ರಮುಖ ಎರಡು ಲೆಸನ್ಗಳನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತಂದೇ ಹೇಳ್ಬೋದು. ಮೊದಲ ಲೆಸನ್ ಮತ್ತು ಸೆಕೆಂಡ್ ಲೆಸನ್ ತೆಗೆದುಕೊಂಡು ಒಂದಿಷ್ಟು ಕ್ವಶನ್ ಆನ್ಸರ್ಸ್ಗಳನ್ನ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ತೊಗೊಂಬಂದಿದ್ದೀನಿ. ಓಕೆ, ಸೊ ಕನ್ನಡ ಬೋಧನಾಶಾಸ್ತ್ರದ ಬಹುನಿರೀಕ್ಷಿತ ಅಂದರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳ ಒಂದು ಏನಪ್ಪ ಅಂದರೆ ಸೆಷನ್ ಅಂತಂದು ಹೇಳ್ಬೋದು. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಏನಂತಂದರೆ, ಭಾಷೆ ಇಲ್ಲದೆ ಹೋಗಿದ್ದರೆ ಆಶೇಷ ಭುವನೇತ್ರನವು ಕಗ್ಗತ್ತಲಾಗಿ ಬಿಟ್ಟಿತು ಎಂದು ಹೇಳಿದವರು ಅಂತಂದಿದೆ. ಭರತ, ಭಟ್ಟಾಕಳಂಕ, ದಂಡಿ, ಸಾಕ್ರೆಟಿಸ್ ಅಂತಂದಿದೆ. ಇದರ ಸರಿಯಾದ ಉತ್ತರ ದಂಡಿ. ನೋಡಿ, ದಂಡಿಯ ಒಂದು ವ್ಯಾಖ್ಯದಂತೆ ದಂಡಿ ಹೇಳ್ತಾನ್ರಿ ಏನಂದರೆ, ಭಾಷೆ ಇಲ್ಲದೆ ಹೋಗಿದ್ರೆ ಆಶೇಷ ಭುವನೇತ್ರದ ಕೂಡ ಕಗ್ಗತ್ತಲಾಗಿ ಹೋಗ್ತಾ ಇತ್ತು. ಈ ಒಂದು ಭೂಮಿ ಏನಂದರೆ ಕಗ್ಗತ್ತಲಿನಿಂದ ಕೂಡಿರ್ತಿತ್ತು ಭಾಷೆ ಇಲ್ಲ ಅಂತಂದರೆ ಅಂತಂದೆಂಬ ಒಂದು ಮಾತನ್ನು ದಂಡಿ ಹೇಳ್ತಾನ ಅಂತಂದೇ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಓದುಗಾರಿಕೆಯು ಒಂದು ಅಂತಂದಿದೆ. ಇದು ಮಾನಸಿಕ ಕ್ರಿಯೆ, ಶಾಬ್ದಿಕ ಕ್ರಿಯೆ, ಕಾಲ್ಪನಿಕ ಕ್ರಿಯೆ, ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. ಎಸ್, ಓದುಗಾರಿಕೆಯು ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆಯಾಗಿದೆ ಅಂತಂದಿಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಧ್ವನಿಯ ಮೂಲ ಅಂತಂದಿದೆ. ಎಸ್, ಧ್ವನಿ ಭಾಷೆಯ ಮೂಲ ಅಂತಂದಿದೆ. ಮೂರನೇ ಪ್ರಶ್ನೆ ಏನಿದೆ, ಭಾಷೆಯ ಮೂಲ ಅಂತಂದಿದೆ. ಧ್ವನಿ, ಮಾತು, ಬರೆಯುವುದು, ಅನುಕರಣೆ ಅಂತಂದಿದೆ. ನಾವು ಏನಂತಂದರೆ ಭಾಷೆಯ ಮೂಲ ಅಂತಂದಾಗ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಯಾವುದಂತಂದ್ರೆ ಧ್ವನಿ ಅಂತ ಹೇಳ್ತೀವಿ. ಆದರೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತವಾಗಿ ಕೊಟ್ಟಿದ್ದಂತಹ ಒಂದು ಏನಂದರೆ ಅಂಶದ ಪ್ರಕಾರ ಭಾಷೆಯ ಮೂಲ ಮಾತು. ನೋಡಿ, ಭಾಷೆ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವ ಎಂಬ ಪದದಿಂದ ಬಂದಿದೆ ಅಂತಂದು ಹೇಳಲಾಗತ್ತೆ. ಈ ಲಿಂಗ್ವ ಅಂದರೆ ಏನು ಅಂತಂದ್ರೆ ನಾಲಿಗೆ ಅಂತ ಹೇಳ್ತೇವೆ. ಲಿಂಗ್ವ ಅಂದರೆ ಏನು ಅಂತ ಪ್ರಶ್ನೆ ಕೂಡ ಆಗಬಹುದು, ನೋಟ್ ಮಾಡ್ಕೊಳ್ಳಿ. ಲಿಂಗ್ವ ಅಂದರೆ ನಾಲಿಗೆ ಎಂದರ್ಥ. ಇನ್ನು ಭಾಷೆಯ ಮೂಲ ಏನು ಅಂತಂದರೆ ಮಾತು ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ ಎಂದು ಹೇಳಿದವರು. ಎಸ್, ನೋಡಿ, ಇದು ವ್ಯಾಖ್ಯೆ ಅಂತಂದೇ ಹೇಳ್ಬೋದಿಲ್ಲ. ಏನು ವ್ಯಾಖ್ಯೆ ಅಂತಂದ್ರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಯಾರು ಅಂತಂದಿದೆ. ಬ್ಲಾಕ್ ಮತ್ತು ಟ್ರೇಗರ್, ಪ್ಲೇಟೋ, ಎಬ್ಬಿಂಗ್ಹಾಸ್, ಮಾರ್ಟಿ ಅಂತಂದಿದೆ. ಸರಿಯಾದ ಉತ್ತರ ಪ್ಲೇಟೋ. ನೋಡಿ, ಪ್ಲೇಟೋರವರ ಪ್ರಕಾರ ಭಾಷೆ ಅಂತಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಒಂದು ಸಾಧನವೇ ಭಾಷೆ ಅಂತಂದು ಪ್ಲೇಟೋ ಇಲ್ಲಿ ಹೇಳಲಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾಷೆಯ ಮೂರ್ತ ರೂಪ ಯಾವುದು ಅಂತಂದಿದೆ. ಆಲಿಸುವಿಕೆ, ಓದುಗಾರಿಕೆ, ಮಾತುಗಾರಿಕೆ, ಬರವಣಿಗೆ ಅಂತಂದಿದೆ. ಭಾಷೆಯ ಮೂರ್ತ ಅಂತಂದಾಗ ಇಲ್ಲಿ ಕಣ್ಣಿಗೆ ಕಾಣುವ ಒಂದು ಅಂಶವನ್ನು ನಾವು ಗುರುತಿಸಬೇಕಾಗತ್ತೆ. ಆಲಿಸುವುದು ಕೂಡ ಕಣ್ಣಿಗೆ ಕಾಣುವುದಿಲ್ಲ, ಓದುವುದು ಕಣ್ಣಿಗೆ ಕಾಣುವುದಿಲ್ಲ. ಸೊ ಮಾತುಗಾರಿಕೆ ಕೂಡ ಇಲ್ಲಿ ನಮಗೆ ಕಣ್ಣಿಗೆ ಕಾಣುವುದಿಲ್ಲ. ಬರವಣಿಗೆ ಏನಂದರೆ ನಾವು ಇಲ್ಲಿ ಅದನ್ನು ಮೂರ್ತ ರೂಪದಲ್ಲಿ ಇಡಬಹುದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿವೆ ಎಂದವನು ಅಂತಂದಿದೆ. ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿವೆ ಅಂತ ಹೇಳಿದವರು ಯಾರು ಅಂತಂದಿದೆ. ದಡ್ ದಂಡಿ, ಭಟ್ಟಾಕಳಂಕ, ಮ್ಯಾಕ್ಸ್ ಮುಲ್ಲರ್, ನಾಯಿರಿ ಅಂತಂದಿದೆ. ಸರಿಯಾದ ಉತ್ತರ ಭಟ್ಟಾಕಳಂಕ. ನೋಡಿ, ಭಟ್ಟಾಕಳಂಕ ಹೇಳ್ತಾನ ಏನಂದರೆ ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿವೆ ಎಂಬ ಒಂದು ಮಾತನ್ನು ಹೇಳ್ತಾನ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಭಾಷೆಯನ್ನು ದೈವಿಕ ಸಿದ್ಧಾಂತ, ಭಾಷೆಯ ದೈವಿಕ ಸಿದ್ಧಾಂತದ ಮೂಲಕನೇ ಬಂದಿದೆ. ಭಾಷೆಯ ಮೂಲ ದೈವತ್ವ ಅಂತಂದು ಕೂಡ ಇಲ್ಲಿ ಹೇಳಲಾಗತ್ತೆ. ದೈವಿಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಭಾಷೆಯಲ್ಲಿ ಯಾರಾದರೂ ಇದ್ದರೆ ಅದು ಭಟ್ಟಾಕಳಂಕ ಆಗಿರ್ತಾನ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ ಅಂತಂದಿದೆ. ನೋಡಿ, ಧ್ವನಿ ಸಂಕೇತಗಳ ಮೂಲಕ ಪ್ರಕಟಗೊಂಡಿದೆ. ಧ್ವನಿ, ಅರ್ಥ, ಭಾವನೆಗಳು ಸಮನ್ವಯಗೊಂಡಿರಬೇಕು, ಶಬ್ದ ಭಾವನೆಗಳು ಸಮನ್ವಯಗೊಂಡಿರಬೇಕು, ಶಬ್ದಗಳನ್ನು ಬಳಸುವ ಕೌಶಲ್ಯ ಹೊಂದಿರಬೇಕು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು ರೈಟ್ ಆನ್ಸರ್ ಆಗುತ್ತೆ. ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ ಏನು ಅಂದರೆ ಧ್ವನಿ, ಅರ್ಥ, ಭಾವನೆಗಳು ಇಲ್ಲಿ ಸಮನ್ವಯಗೊಂಡಾಗ ಅದು ಉತ್ತಮ ಮಾತುಗಾರಿಕೆ ಆಗುತ್ತೆ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಎಂದವರು. ನೋಡಿ, ಭಾಷೆಯ ಕುರಿತಂತೆ ಮತ್ತೊಂದು ವ್ಯಾಖ್ಯೆ ಅಂತಂದೇ ಹೇಳ್ಬೋದು. ಕನ್ನಡ ಭಾಷೆಯ ಒಂದು ಬೋಧನಾಶಾಸ್ತ್ರದಲ್ಲಿ ಪ್ರಮುಖ ಹದಿನೈದು ಅಂಕದ ಪ್ರಶ್ನೋತ್ತರಗಳಲ್ಲಿ ನಮಗೆ ಸಿಗ್ತವು ಅಂತಂದೇ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಎಂದವರು ಯಾರು ಅಂತಂದರೆ ಮಾರ್ಟಿ, ಪ್ಲೇಟೋ, ಎಬ್ಬಿಂಗ್ಹಾಸ್, ಇಸ್ಲರ್ ಅಂತಂದಿದೆ. ಸರಿಯಾದ ಉತ್ತರ ಎಬ್ಬಿಂಗ್ಹಾಸ್ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಮಾತಿನ ಕೌಶಲ್ಯಗಳು ಯಾವ ಕ್ರಿಯೆಯನ್ನು ಪುಷ್ಟಿಗೊಳಿಸುತ್ತವೆ ಅಂತಂದಿದೆ. ಬರೆಯುವ ಕ್ರಿಯೆ, ಓದುವ ಕ್ರಿಯೆ, ಆಲಿಸುವ ಕ್ರಿಯೆ, ಕಾವ್ಯ ರಚನೆ ಅಂತಂದಿದೆ. ಮಾತಿನ ಕೌಶಲ್ಯಗಳು ಪುಷ್ಟಿಗೊಳಿಸೋದು ಏನನ್ನ ಅಂತಂದರೆ ಓದುವ ಕ್ರಿಯೆಯನ್ನು ಪುಷ್ಟಿಗೊಳಿಸುತ್ತವೆ ಅಂತಂದು ಹೇಳ್ಬೋದು. Option B right answer. Yes, ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಭಿವ್ಯಕ್ತಿ ಕೌಶಲ್ಯ ಯಾವುದು ಅಂತಂದಿದೆ. ಆಲಿಸುವಿಕೆ ಬರಹ, ಮಾತು ಬರಹ, ಓದುವಿಕೆ ಬರಹ, ಆಲಿಸುವಿಕೆ ಮಾತು ಅಂತಂದಿದೆ. ಅಭಿವ್ಯಕ್ತಪಡಿಸುವುದು ಅಥವಾ ಅಭಿವ್ಯಕ್ತಿ ಕೌಶಲ್ಯ ಅಂತಂದು ಪ್ರಶ್ನೆ ಆದಾಗ ಅಭಿವ್ಯಕ್ತ ಕೌಶಲ್ಯ ಅಂತಂದು ತೆಗೆದುಕೊಂಡಾಗ ಏನಾಗುತ್ತೆ, ಮಾತು ಮತ್ತು ಬರಹ ಆಗುತ್ತೆ ಅಂತಂದೇ ಹೇಳ್ಬೋದು. ಇದೇ ಒಂದು ಆಪ್ಷನ್ಸ್ಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಒಂದು ಪ್ರಶ್ನೆ ಆಗುತ್ತೆ. ಟಿ ಇ ಟಿಯಲ್ಲಿ ಒಂದ್ಸರಿ ಕೂಡ ಪ್ರಶ್ನೆ ಕೂಡ ಆಗಿದೆ ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ, ಮಾತು ಮತ್ತು ಬರಹ ಅಭಿವ್ಯಕ್ತಿ ಕೌಶಲ್ಯವಾದರೆ ಆಲಿಸುವಿಕೆ ಮತ್ತು ಓದುವಿಕೆ ಸ್ವೀಕೃತ ಕೌಶಲ್ಯವಾಗ್ತವು ಅಂತಂದು ಹೇಳ್ಬೋದು. ಸೊ ಇವುಗಳನ್ನು ಸ್ವಲ್ಪ ನೋಟ್ ಮಾಡಿಟ್ಕೊಳ್ಳಿ. ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ನಿಮಗೆ ಎಕ್ಸಾಮ್ನಲ್ಲಿ ಏನಪ್ಪ ಅಂತಂದರೆ ಆನ್ಸರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ತಾ, ಇವೆಲ್ಲವೂ ಕೂಡ ಏನಂತಂದರೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ಪ್ರಮುಖ ಪ್ರಶ್ನೋತ್ತರಗಳು ಅಂತಂದೇ ಹೇಳ್ಬೋದು. ಒಂದು ಹದಿಮೂರು ಹದಿನಾಲ್ಕು ಪ್ರಶ್ನೋತ್ತರಗಳನ್ನ ಇಲ್ಲಿ ಹೇಳ್ಕೊಟ್ಟಿದ್ದೇನೆ ನಿಮಗೆ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಇದರ ಮುಂದುವರೆದ ಭಾಗವೂ ಕೂಡ ಬರುತ್ತೆ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಓಕೆ, ಇದು ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ವಿಡಿಯೋ ಆಗಿದೆ. ವಿಡಿಯೋ ಶಾರ್ಟ್ ಇದೆ, ಯಾಕಂದರೆ ನಾನು ಶಾರ್ಟ್ ಶಾರ್ಟ್ ಮಾಡಿ ಹಾಕ್ತಾ ಹೋಗ್ತೀನಿ. ಯಾಕಂದರೆ ಹತ್ತತ್ತು ಪ್ರಶ್ನೆ ಅಥವಾ ಹದಿನೈದು ಹದಿನೈದು ಪ್ರಶ್ನೆಗಳ ಒಂದೊಂದು ಶಾರ್ಟ್ ವೀಡಿಯೋಸ್ಗಳನ್ನ ಯಾವಾಗ ಟೈಮ್ ಸಿಗುತ್ತಲ್ಲ ಅಷ್ಟು ಟಿ ಇ ಟಿ ಅನ್ನೋಷ್ಟೊತ್ತಿಗೆ ಸ್ವಲ್ಪ ನಿಮಗೆ ಕನ್ನಡ ಭಾಷಾ ಶಾ ಬೋಧನಾಶಾಸ್ತ್ರವನ್ನು ಕಂಪ್ಲೀಟ್ ಮಾಡಿಕೊಡಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀನಿ ಅಂತಂದು ಹೇಳ್ತಾ, ಓಕೆ, ಇದಿಷ್ಟು ಏನಪ್ಪ ಅಂತಂದರೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ಬಹುನಿರೀಕ್ಷಿತ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳಾಗಿವೆ ಅಂತಂದು ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, thank you so much for watching.